ಇವ್ ನೋಡಿ ಎಷ್ಟು ಚಂದ ಬರ್ಸತ್ತಾನ. ಹಾಕ್ಲೆ ಹಾಕ್ಲೆ ಅವನು ಅವನು ನಿಂದದ ಎಂದ್ರ ಅಲ್ಲಿ ಅಂದ್ರೆ ಅಲ್ಲಿ ಅನ್ನೋದು.
ಇದು ಇವ್ರದ್ದಿದೆ, ಪಂಡ್ರಾಪುರದ ಸಂತ್ರದಿದೆ.
ಹ್ಮ್ ಸಾಕು.
ಹ್ಯಾವ ನಾವು ಇಲ್ಲಿ ಡೊಳ್ಳು ಬಡ್ರಿ ನೋಡಿ ಬಾರ ಅಲ್ಲಿ. ಹವ ಡೊಳ್ಳು ಬಡ್ರದ ಬಲೆ ಬಲೆ ಬಡ ಇದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube ಚಾನಲ್. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಹಾರಾಷ್ಟ್ರದ ಸಿದ್ದೇಶ್ವರ ಮಠ, ಕಾಡಸಿದ್ದೇಶ್ವರ ಮಠಕ್ಕೆ ಬಂದೀವಿ. ಅಲ್ಲಿ ಮ್ಯೂಸಿಯಮ್ ಯಾವ ರೀತಿ ಐತಿ, ಹೆಂಗೈತಿ ಅನ್ನೋದ್ರ ಬಗ್ಗೆ ತೋರಿಸ್ತೀವಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರೂಪಾಯಿ ಹೋಗಬಾರ್ದು. ಹ್ಞೂ ಕೊಡ್ದಂಗೆ ಹೋಗಿರ್ತೀನಿ ಅಲ್ಲಿ. ಹೌದಲ್ಲ? ಹ್ಞೂ ಹ್ಞೂ ಹಿಂಗಾಕತ್ತೆ.
ಔಷಧಿ ಕೊಟ್ಟಿರತ್ತಂಬ ಅಲ್ಲಿ. ಇಲ್ಲೊಂದು ನೋಡಿಲ್ಲ.
ಇದು ಬಾಡಿದು
ಬಾಡಿ ಅದು.
ಬಂದ್ರೆ ಬ
ಒಂದ್ರ ಇನ್ಕಮ್ ಬಂದೈತಿ ಹೇಗಿದ್ರದ.
ಹ್ಞೂ ಹ್ಞೂ
ಹಾ. ಇತ್ತ ಮಹಾರಾಷ್ಟ್ರದಾಗ ಜಮೀನು ಕೊಟ್ಟು ಭಾಳ.
ಹ್ಞೂ
ಏನು ಬೇದ ಯಾವ ರೊಟ್ಟಿಯನ್ನು ಕೊಟ್ಟಿಲ್ಲ, ಅವ್ನು ಅಷ್ಟ ಕೊಟ್ಟಿಲ್ಲ ಅಂತ ಹೇಳ್ತಾನ. ಬಾಟ್ಲಿ ಮಾತ್ರ ಸೂಪರ್ ಐತಿ.
ಕೊಡ್ಲಿ ಬುತ್ತಿ ಗಂಟು ನೋಡಲ್ಲಿ, ಕಟ್ಟಿಗೆ.
ಕಟ್ಟಿಗೆ ವಾಜಕ್ ಇಳಿಸೋದು ನಿಲ್ಸರು ಮರೆ ಕುಮಾರ, ಕಟ್ಟಿಗೆ ವಾಜ ಭಾಳ
ನಾಡು ಏ ರಾತ್ರಿಗೆ.
ಅದ ಅಂತೀನಿ.
ಹಿಂಗೋಡ ತುಸಕ್.
ಒಂದ್ ಮಳಿನಾಗ ಮಳಿ ಬಂದ ಒಳಗ್ ಓಡಕ.
ಚಳಿ ಕಾಯಿಸುವುದು ಒಂದು ಮರ.
ಲಂಬಾಣಿ ಕುಟುಂಬ.
ಹಾ, ಎಲ್ಲಿ ಅದ ರೋಡ? ಸಂಗ್ರಾಣಿ ಕಲ್ಲು ಎತ್ತದ ಅಂತ ನೋಡು.
ಬಲ್ವಾನ್ರ.
ಪೈಲ್ವಾನ್ರ. ಮಂಗ್ಯ ಆಡ್ಸಾರ. ಮಂಗ್ಯ ಹಗ್ಗ ಹುಡ್ರ ಆಟ ಕುಂತಾವ ನೀವು ಜಗ್ಗದ ಗಾಡಿ ಓಡಿಸುವ ಆಟ. ಹನುಮಪ್ಪನ ಗುಡಿ ಗೊತ್ತಾಕತಿ. ವಾಸುದೇವ.
ಹಳ್ಳಿ ಕಟ್ಟಿ ಬಾರಿ ಐತ್ ಬಿಡ ಇದು.
ಹಾ, ಸೋಮವಾರ ಕಟ್ಟೆ.
ನಮ್ಮ ಊರಾಗ ಹಳ್ಳಿ ಕಟ್ಟಿ ಐತ್ಲೆ.
ಹಾಂ, ಸೇಮ್ ಹಂಗೈತಿ ನೋಡಿ. ಕಟ್ಟಿ ಎಲ್ಲಾರು ಅದಾರ ನೋಡಿ ಇದ್ರಾಗ. ಬಾಯ್, ಅವಾಗ ಬರ್ತಿದ್ರು ಬಿಡ್ಲೆ.
ಮಸ್ತ್ ಮಾಡ್ರಿ.
ಹ್ಞೂ.
ಅವ ಅಜ್ಜ ನಮ್ಮ ನೋಡ್ತಾನ ಕತ್ತಲ್ಲಿ ಅವ.
ಹೌದ್ಲೆ. ವಿಠಲನ್ ಗುಡಿ. ಹ್ಞೂ.
ತಲೆ ಟಿಕ್ಕಾನ ಅವ.
ಗುರ್ಜಿ. ಚಕ್ರ ಓಡಿಸೋದು. ಕುಂಬಾರ್ದು, ಕುಂಬಾರನ ಮನೆ. ಕಲ್ಲು ಹೊಡಿದು. ಕಂಬಾರನ ಮನೆ. ಗೋಲಿ ಆಡೋದು, ಗೋಲಿ ಗಜ. ಆಟಿಕ. ಪಿಂಜಾರ ಮನೆ ಅಂತ ನೋಡ್ರಿ, ಗಾದಿದು.
ತರ ಇದೆ.
ಮೊನ್ನೆ ಇಳ್ದೈತೇನ ಇದು? ಹಾಂ, ಮೊನ್ನೆ ಇಳ್ದೈತಿ ನೋಡಿ ಕರ. ಇನ್ನು ಸಣ್ಣದೈತಿ, ಈಗ ಎದ್ದು ನಿಂತೈತಿ. ಆಗ ಇದ್ಲೆ ಇದನ್ನ ಕಟ್ಟ್ರ ಬಾಯಿಗೆ ಇನ್ನ ಅದನ್ನ. ಕುರುಬುರ್ ಮನೆ ಏನ? ಕುರುಬುರ್ದಿರ್ಬೋದು.
ಅಲ್ಲಿ ಹೊಳ್ಳಿ ಬರ್ನಂತ ಮಾಲೆ.
ಗೊಂದಲಿಗರು. ಕಣ್ಣ ಮುಚ್ಚಾಲೆ ಆಟ. ಲಕ್ಷ್ಮೀ ಗುಡಿ.
ತಿಪ್ಪೂರ್ ಮನಿ ಅಂತೀಯಲ್ಲ.
ಸಿಂಪಿಗ್ಯಾರ ಮನೆ, ಸಿಂಪಿಗಾರ ಅರಿಬಿ ಹೊಲ್ಯಾರ. ಬಳಗ್ಯಾರ ಮನೆ. ಮಾರ್ಕೆಟ್. ರಾಜ್ಕುಮಾರ. ಹಾಂ,
ರಾಜ್ಕುಮಾರ್ ಬಂದ ನೋಡ, ರಾಜ್ಕುಮಾರ್ ಅಂತಿದ್ದ ಅವನು.
ಬೇರೆ ಇನ್ನೊಂದು ಏನ ಅಂತಿದ್ರು ಅವ್ರು, ತಡಿಗಮ್ಮತ್ತ ನೋಡ ಅಂತಿದ್ರು ಅವ್ರು.
ಪಿಕ್ಚರ್ ಕಾಣ್ತಿತ್ತನ ಅದ್ರಾಗ.
ಕುಂಟಾಪಿಲ್ಲೆ. ಗುಡಿಯಾಗ ಸಾಲಿ. ಕ್ಷೌರಿಕರು, ಬಾರ್ಬರ್. ಇಸ್ತ್ರಿ ಮಾಡೋದು ಎಲ್ಲ ಅವಾಗೆಲ್ಲ ನಾವು ನಾವು ನೋಡೀವಿ. ಶಾವಿಗೆನೂ ಹೋದ್ವಿ, ಎಲ್ಲ ಮಿಷನ್ ಬಂದ್ವು, ಹೌದಲ್ಲ? ಅವಾಗ ಹಿಂಗತೆ ಅವರು ಹೋದ್ರು.
ಮ್ಯಾಲ ಕಟ್ಕೊಂಡಾಗ
ಹ್ಞೂ ಎಲ್ಲ ತೋರಿಸ್ಬಿಟ್ರೆ ಹಳೇವು ಆದ್ರು ನ್ಯಾಯ ಪಂಚಾಯತಿ ಕಟ್ಟಿ ಕುಂದ್ರಿಸಿ ಪಂಚಾಯತಿ ಮಾಡ್ತಿದ್ರಲ್ಲ ಅವಾಗ.
ಇವನ ಎಲ್ಲ ಮಾಡಿದ್ದ ಅಂತ ಇವ ಅವ್ನ್ ಹೇಳಕತ್ತಾನ, ನಾ ಅಲ್ರಿ ಅಪ್ಪ ಅಂತ ಇವ ಅನ್ನಕತ್ತಾನ.
ಹಾಂ ನೋಡಿ, ಇವ ಎಲ್ಲ ಮಾಡಿದ್ನಂತ ಇವ ಅಂತಾನ. ಏ ನಾ ಲೋ ಚೊಳ ಮಗ ಅಂತ ಇವ ಅಂತಾನ, ನಾ ಲೋ ಚೊಳ ಮಗ ಅಂತ ಇವ ಅಂತಾನ. ಅವ್ರು ಉಟ್ರು ನೋಡ್ಕೊಂಡು ಅವ ಒಬ್ಬ ಇದನ್ನ ಹೇಳಕಂತಾನ,
ಎಲ್ಲ ಕತ್ತಿರದ ನಿಂದ ಅಲ್ಲಿ ಅದ್ರಾಗ ಅಂತ ಇವ ಅನ್ನಕತ್ತಾನ.
ಇವ ಅನ್ನಕತ್ತಾನ. ಇಲ್ಲ ಅಂತಂದು ಇವ ಅಂತಲ್ಲ, ಇವ ನೋಡ್ರಿ ಮಾಡಿದ್ದಂತಲ್ಲ ಅವ
ಇವ್ರದ್ ಕರೆ ಆದ್ರ ನಾ ಗಂಟೆ ಹೊಡಿತೀನಿ ಅಪ್ಪ ಅಂತ ಅವ ಅಂತಾನ.
ಅವ ಅಂತಲ್ಲ. ಇಂಥವು ಮಾಡ್ಯಾರ ಅವ್ರು. ಪತ್ರೋಳಿ ಮಾಡೋದು, ಹಾವಾಡಿಗರು ಹಾವು ಆಡ್ಸಾರ ಅಷ್ಟದ ನೋಡಿ ಇಲ್ಲಿ. ಹಾವು ಕೊಂಡಾಡ ಐತಿ ನೋಡ್ರಿ, ಕೊಂಡಾಡ ಕಟ್ಟಿಗೆ ಹೊಡಿದು, ಕೋಣದ ಮೇಲೆ ನೀರು ತರುವುದು. ಹೆಂಗೆ ಮಾಡ್ರ ನೋಡಿ, ಕೋಣಕ್ಕೆ ತರ್ತಿದ್ರು ಅವಾಗ. ಇಲ್ಲಿಗ ದೊಂಬರಾಟ ಆಡ್ರ.
ಬರ್ತಿದ್ರಲ್ಲ ಅವಾಗ ಹೋಗ್ಯಾವ, ಎಲ್ಲ ಹೋಗ್ಯಾವ ಒಳ್ಳೆಗ.
ಹೌದು, ದೊಂಬರಾಟ. ಏ ಇದನ್ನು ಹುಲಿ ಆಡ್ರ ಅವಾಗ ಬರ್ತಿದ್ರಲ್ಲಿ. ಏ ಅಷ್ಟು ನೆನಪಾರಿ ನಾವು ಹುಲಿ ಆಡ್ರೆ. ಹೌದಲ್ಲ? ಇಲ್ಲಿ ಬಾಗಲ್ದಾಗ ಅಲ್ಲಿ ನಿಂತಿರ್ತಾರ ಇವರು.
ಯಾ ಒಂದು ಊರ ಇದ್ದಂಗ ಬಿಡಿ ಇದು.
ಇವ್ರು ಗೊರಪ್ಪಜಾರನ ಊರ ಇದೆ ಗೊರಪ್ಪಜ್ಜ. ಇಲ್ಲೇ ಇದನ್ನ ಆಡಕ್ ಕುಂತಾರ ನೋಡಿ, ಇಲ್ಲಿ ಆಟ ಆಡಕ್ ಕುಂತಾರ. ದೊಡ್ಡರ ತಿರ್ಗಾಕ್ ಕುಂತಾರಲ್ಲ ಇಲ್ಲಿ. ಹೌದ, ದೊಡ್ಡರ ತಿರ್ಗಾಕ್ ಕುಂತಾರ ಇಲ್ಲಿ.
ಆಟ ಹೆಂಗೈತಿ?
ಇವಾಗ ಊರ ಬಿಡಪ್ಪ ಇದು. ಇಂಥವು ಕರ್ಸ್ಬೇಕಲ್ಲ ನಮ್ಮೂರ ಜಾತ್ರೆಗೆ, ಹೌದಲ್ಲ?
ಇವು ಎಲ್ಲ ಹೋದ್ ಬಿಡ್ಲಿ.
ಹಾಂ, ಜಾತ್ರೆಗ ಮತ್ತೆ ಹಾಂ ಅವನು ಅವ್ನು ಹೌದು ಬಿಡ್ರಿ. ಇದೆ ಪೂರಾ ಇದು ನೋಡಿದೆ ಜಾತ್ರೆಗ ಬರ್ದ್ರ ನೋಡಿಲ್ಲ, ಸಾಮೂಹಿಕ ನವಿಲು ನವಿಲು ವೃತ್ತ. ಹಾಂ, ಅವನು ಅವನು ಇದನ್ನ ಬಡಿಯಾರ, ಪೀಪು ಅದಾರ, ಇಡ್ಲಿ ಪೀಪು ಅದಾರ. ಇದು ಕುದುರೆ ಇದು ಖಾಲಿ ಕಟ್ಟಿ ಇದು ಮಾಡ್ತಾರಲ್ಲಿ. ಇಲ್ಲಿ ಹೆಜ್ಜೆ ಹಾಕಂತಾರ ನೋಡಲ್ಲಿ, ಸುತ್ತಾರ್ಲಿ ಹೆಜ್ಜೆ ಹಾಕಂತಾರ.
ಹಾ
ವಸ್ತ್ರ ನೋಡಲ್ಲಿ, ವಸ್ತ್ರ ತಿರುಗಿದ್ವು.
ಹಾ.
ಪೂಜಾರಿ ಇವ ಆಗ್ಯಾನ.
ಎಲ್ಲಾರ ಅದಾರ ನೋಡದ್ರಾಗ, ಎಲ್ಲಾರ ತರನ ಒಬ್ಬೊಬ್ರು ಅದಾರ.
ನಾಳೆ ಭಾರಿ ಐತಿ ಬಿಡಿ.
ಕರಡಿ ಕುಣಿತ.
ಗಾಡಿ ಕುಣಿತ ಇದು ಅವು ಏನ ಅಂತಾರಲ್ಲ ಅವ್ರು, ನಂದಿಕೋಲ್ ನಂದಿಕೋಲ್ ಅಲ್ಲಿಗೆ ಬಡಿದು.
ಅಲ್ಲಿಗೆ ಹಾಂ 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 ಅಲ್ಲಿ ಆ ಬಾಜು ಕುಂದ್ರಸ್ಯಾರ ನೋಡು, ಅದನ್ನ ಎಷ್ಟು ಮಜಾ ಕುಂದ್ರಸ್ಯಾರ ಬಿಟ್ಟು.
ಬಾಲಿ ಕಟ್ಕ ತಗೊಂಡ.
ಹಾಂ, ಇವ ಚಂಬಳ ಬಡ ಅವ ಹೊಡಿತಿದ್ರಲ್ಲಿ ಹೆಂಗತಿ ಹೊಡಿತಿದ್ರಲ್ಲಿ ತೆಂಗಿನಕಾಯಿ ತಲೆ ಮಗ
ಹಾ.
ತೆಂಗಿನಕಾಯ.
ತೆಂಗಿನಕಾಯಿ ರೀ ತಲೆ ಮಗ ಹೊಡಿತಿದ್ರು ಇದನ್ನ.
ತೆಂಗಿನಕಾಯಿ, ಹಾಂ. ಇವನ್ ಅಡ್ಡಿಟ್ಟು ಬಾಳೆಹಣ್ಣು.
ಹಾಂ, ಇದನ್ನ ಬಾಳೆಹಣ್ಣು ಹೊಡಿತಿದ್ರು.
ಇದನ್ನ ಬಾರಿ ಜೂಮ್ ಮಾಡ್ತೀವಿ.
ಇದು ಹಾಂ ಇಲ್ಲೇ ಐತಿ ನೋಡ ಅಕ್ಕಿ ಇದನ್ನ ಆಡಾಕಿ ಇಲ್ಲೇ ಇವ್ರು ಇದನ್ನ ಬರ್ಸಾರ.
ಹ್ಮ್. ಟಕ್ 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 ಅಂತೇಳಿ.
ಹ್ಞೂ ಅದೇಲ್ಲ ಇಲ್ಲಿ ಅವಾಗ ಇಲ್ಲಿ ಏನ ಇದು ಬುಡಕ್ ಗದ್ದದ ಬುಡಕ್ ಕಾಸಿ ಹಿಂಗೆ ಇದನ್ನ ಕಟ್ಗ ಬೀಸದನ ಇದೆ, ಹೌದಲ್ಲ?
ಹ್ಮ್. ಹ್ಮ್.
ಹಿಂಗೆ ಮನಗಿಸಿ
ಹ್ಮ್. ಯುದ್ಧ ಯುದ್ಧ ಇದ್ದಿದೆ.
ಇದು ಏನ್ರಿ?
ಬೊಂಬಾಯಿ ಮಠ ಅಂತ.
ಹಾಂ, ಬೊಂಬೆ ಮಠ ನೋಡಿದೆ. ಬೊಂಬೆ ಮಠ ಹುಡ್ರು ಇವ್ರು ಇದಕ್ಕೆ ಹೊಂಟ್ರ, ಗುಡಿಗೆ ಹೊಂಟ್ರ.
ಕಳಸ.
ಕಳಸ ಹೊಡ್ಯಾಕಂತ ನೋಡಲ್ಲಿ ಅವ್ನು ನಂದಿ ಕೋಲ್ ಜಾತ್ರೆಯಾಗ ಮಾಡ್ತಾರಲ್ಲ ಹಂಗತಿಲ್ಲ ಅದೇ ನಂದಿ ಕೋಲ್ ಮಾಡ್ರ.
ಹಾ.
ಇಲ್ಲಿ ಚಾಮರ ಮೊಣಕಾಲು ಹಚ್ಚಿ ಬಡಿಯಾಕಂತಾನ.
ಹಾ. ಇವ್ ನೋಡಿ ಎಷ್ಟು ಚಂದ ಬರ್ಸತ್ರ.
ಹಾಂ,
ಹಾಕ್ಲೆ ಹಾಕ್ಲೆ ಅವನ ಅವನ್ ನಿಂದದ ಎಂದ್ರ ಅಲ್ಲಿ ಅಂದ್ರ ಅಲ್ಲಿ ಅನ್ನೋದು.
ಇದು ಇವ್ರದ್ದು ಪಂಡ್ರಾಪುರದ ಸಂತ್ರದಿದೆ, ಸಂತ್ರ ಇವ್ರು.
ಹ್ಮ್. ಸಾಂತ್ರಿ ಅವ್ರ ಪಂಡ್ರಾಪುರಕ್ಕೆ ಹೋಗಾರಿ ಅವ್ರ.
ಹ್ಞೂ, ಸಂತ್ರ ಇವ್ರು ಯಾರು ಪಾಲಿಕಿಲಿ ಊರಾಗ ಹಳ್ಳ್ಯಾಗ ನಡೆದ ನೋಡಿ ಇನ್ನು.
ಹ್ಮ್.
ಇದು ಮುಂದೆ ನೀರು ಹಾಕ್ತಾರ.
ಹ್ಮ್.
ಹಾಂ, ಇಲ್ಲಿ ಇವ್ರು ನೀರು ಗವ ಛತ್ರಿ ಹಿಡ್ಕೊಂಡವ ಇವರು. ಇದು ಪಾಲ್ಕಿ ಪೂಜಾರ. ಹಾಂ, ಬಲೆ ಮಾಡ್ರ ಬಿಡಿ ಇದನ್ನ, ಹೌದಲ್ಲ?
ಹ್ಮ್. ಯಾವ ನೋಡಿಲ್ಲ ಅವನ್ನ.
ಉದಿನ ಕಡ್ಡಿ ತಗೊಂಡು ಉದಿನ ಕಡ್ಡಿ ನೋಡ್ಲಿ, ಉದಿನ ಕಡ್ಡಿ ಹತ್ತಿದ್ವು ಇದ್ದಂಗೆ ಅದಾವಲ್ಲ ಅವು.
ಹ್ಮ್. ಹಾ.
ಹಾಂ,
ಹ್ಮ್.
ಇಲ್ಲಿ ಹಿಂದೆ ಆರತಿಯಾರ ಎಲ್ಲಾರು ಅದಾರ ನೋಡು.
ಹ್ಮ್. ಕಣ್ಣೆ ಗಿಣ್ಣೆ ಬೇಷ್ ಅದಾವ.
ಇಲ್ಲಿ ಬಿಡ ಕಲೆ ಭಾರಿ ಕಲೆ. ಯಾವ ಅವನು ಇಲ್ಲಿ ಡೊಳ್ಳು ಬಿಡ್ರಿ ನೋಡಿ ಬಾರ ಅಲ್ಲಿ. ಹವ ಡೊಳ್ಳು ಬಿಡ್ರದ ಬಲೆ ಬಲೆ ಬಿಡ ಇದೆ.
ಹೌದಾ? ಡೊಳ್ಳ ನೋಡಲ್ಲಿ ಡೊಳ್ಳ.
ಇಲ್ಲಿ ನೋಡಲ್ಲಿ ಅವ ಒಬ್ಬ ಹೊಟ್ಟಿ ಮ್ಯಾಗ ಅಲ್ಲಿ ಹತ್ಕೊಂಡು ಅವನ ಮ್ಯಾಗ ಒಬ್ಬ ಹೋಯ್ತಾನ.
ಹತ್ತಾರ್ತೀವ ನಾವು ಮ್ಯಾಗ ನಿಂತಾರ ಅವ್ರ.
ಹೌದು ಬಿಡಿದೆ ಡೊಳ್ಳು ಬಾರಿ ಪ್ಯಾಂಟ್ ಈಗ ಆಗ್ಯಾವ ಬೆಸ್ಟ್ ಅದ ನೋಡು. ಒಟ್ಟು ಹಾಕ್ಯಾರ ಬಿಡ ಅವನು ಹಲ್ಲು ಕಡ್ದು ಕಡ್ದು ಹಾಕ್ಯಾರ. ಇಲ್ಲೇ ಇಲ್ಲಿ ಅಜ್ಜ ನೋಡ್ಲಿ ಹಲ್ಲ ಕಡ್ದ ನೀವ ಬಂಡರ್ ಹಚ್ಚಿ ಅವನ ಕಡೆ ಹಗ್ಗ ಅವನು ನನ್ನ ಎಲ್ಲರೂ ಕೈಯ ಮ್ಯಾಕೈತಾರಲ್ಲ ಒಬ್ರು ಅದಕ್ಕೆ ಹಾಕೇ ಇಲ್ಲ.
ಹೌದಲ್ಲ.
ಹಾ, ತೇರು ಎಳೆದು ಬರ್ರಿ ಐತಿ ಬಿಡ ಅದು. ಜಾತ್ರೆನ ರೆಡಿ ಮಾಡ್ಬಿಟ್ರು ಇವ್ರು.
ಏನು ಕೇಳ್ತೀವಿ ಕೇಳಬಾ.
ಬಸವ ಇದ್ರಿಂದ ಇಲ್ಲೇ ಕೇಳ್ಬಿಡ. ಅಲ್ಪಾನ ಏನಿಲ್ಲ ಅದ.
ಏನದು?
ಬರ್ದಾನ ದೇವ್ರ ಹಣೆ ಬರ್ದಾಗ.
ಯಾರಿಗೆ?
ಏನ್ ಎಕ್ಕಿ ಗಿಡಕ್ಕೆ ತಾಳಿ ಕಟ್ಟ ಬ್ಯಾಡೋ ನಾನು ಕಡೆ ಕಳಕ್ಕೆ ಎಕ್ಕಿ ಗಿಡ.
ಜಾಗ ಆಡ್ತಿತ್ತು ಬಿಡು ಅವಂಗ. ಯಾ ಜಾತ್ರೆನ ಬಲೆ ಮಾಡ್ರ ಬಿಡ ಅವ್ರ. ಡೊಳ್ಳು ಅವ ಜಾತ್ರೆನ ಬಲೆ ಮಾಡ್ರ ಬಿಡ ಇದನ್ನ.
ಜಾತ್ರೆ ತೇರ್ ನೋಡದ.
ಅತ್ತ ಒಂದ್ ನಾಲ್ಕು ಮಂದಿ, ಅತ್ತ ಒಂದ್ ನಾಲ್ಕು ಮಂದಿ.
ಮಾಡ್ಯಾವ ಹಂಗ ಒಳಗ. ಈಗ ನಮಸ್ಕಾರ ಹಾಕದಿದೆ. ಜಿಲೇಬಿ ಬಜ್ಜಿ ಅಂಗಡಿ, ಚಾದರದ ಅಂಗಡಿ ರೀ. ಕುಚ್ಚಿಗಿ ಅವೆಲ್ಲ ಮಾರವು, ಗೆಜ್ಜಿ ಹಗ್ಗ ಇಲ್ಲ ನೋಡ್ರಿ.
ಏ ह्यातला ड्रेस बघा.
ಹ್ಞೂ ಹಾಂ ಹೊನ್ಸ್ಯಾರ ನಂಗೆ ಮಾಡ್ರ ನೋಡು. ತುಸ ಪಸ ಅದಾವ ಅವೆಲ್ಲರ. ಹ್ಞೂ ಟ್ರಂಕು.
ಟ್ರಂಕ್.
ನೋಡಿ ಹೊಸಬಿಡಿ ತೊಗೊಂಬಿಡಂತ.
ಅಲ್ಲ, ಇವ್ ನೋಡಿಲ್ಲ, ಬಿಟ್ಟು ಮಾಡಿ ಹೊನ್ಸ್ಯಾರ ಆಗೈತೆ.
ಅವ ನೋಡಿ ಕೊಳ್ಳ ಹಾಕೊಂಡು ಅಲ್ಲಿ ಬಿಡಾಕತ್ತಾನ. ಸೇಮ್ ಹಂಗ ಬಡಿತಿರ್ತಾರ ಅವ್ರಿ. ಇಲ್ಲಿ ನೋಡ್ರಿ.
ಕನ್ನಡಿ.
ಹ್ಞೂ ಇವೆಲ್ಲ ಹೋಗ್ಬಿಟ್ಟು ನೋಡಿ, ಅವೆಲ್ಲ ದುಗ್ಸು ಪಗ್ಸು ಹೋಗಿದ್ವು ಒಮ್ಮೆ. ಇದಾವಲ್ಲ ಗಾಲಿ.
ಎಲ್ಲ ಹೋಗಿವ.
ಹಾಂ ಹಾಂ ಜಾತ್ರೆ ಐತ್ ಬಿಡಿ ಇಲ್ಲಿ.
ಮೈಸೂರು ಪಾಕ ಗೀಸೂರು ಪಾಕ ಉಂಡಿ ಗಿಂಡಿ ಮೋತಿಚೂರ ಗೀತಿಚೂರ
ಹ್ಞೂ ಎಷ್ಟು ವರ್ಷ ಆತನ ಅವ್ನು ಮಾಡಿಟ್ಟು.
ಸುಮ್ಮರಿ ದಾಣಿ ಗೀಣಿ.
ಕುಂದ್ರಿಸ್ಯಾರ ಅವ್ರು, ಕುಂದ್ರಿಸ್ಯಾರ ಅವ್ರ, ಹಣ ಕುಂದ್ರಿಸ್ಯಾರ ಅವ್ರ.
ಏ ಕುಂದ್ರತಿನವ್ರು ಆಟ ಇಟ್ವಾ ಆಟ.
ಹಾಂ ಅದ ಕುಂದ್ರಸ್ಯಾರ ಅವ್ರ.
ಆ ಟೈಪ್ ಕುಂದರ್ಸ್ಯಾರ ಅವ್ರ.
ನೀವು ನೋಡಿ, ಒಂದೆರಡು ತಿಂದಾನ ಇಲ್ಲಿ ಬಾಯಾಗ ಐತೆ ನೋಡಿ ಇಲ್ಲ ಅದ.
ಹಾ.
ಸುಮಾರು ಸುಲಿದ್ರು.
ಮೂರ್ತಿ.
वर येत जायचं आहे ना मग.
ದೇವ್ರ ಸಾಮಾನ್ಲೆ.
ಹ್ಮ್ ಗಂಟೆ ನೋಡ.
ಗಂಟು ನೋಡ್ಲಿ ಅಂತೆಂತವು. ಹ್ಞೂ ಹ್ಞೂ ಹೌದು. ಈಗ ಬಲೂನ್ ಹೂವು ಡೊಳ್ಳಿಂದ ಯಾವ್ದ್ರ ಹಾಡು ಐತಿ ಅಲ್ಲಿ? ಅದಲ್ಲಿ ಪಿಕ್ಚರ್ ನೋಡ್ಲಿ. ಏನು
ಅದು ಸಿಮೆಂಟ.
ಎಲ್ಲದು
ಹಾ.
ಎಲ್ಲ ಸಿಮೆಂಟ್ ಅವು.
ಹೊಸ್ದಾಗಿ ಗಂಡನ ಮನೆಗೆ ಹೊಂಟಾಳ. ಹೋಗಿ ಕರೆ ಅಂದ್ರೆ ಅಳಾಕುಂತಾಳ. ಹೋಗಿ ಅಳಾಕುಂತಾಳ, ಗಂಡನ ಮನೆಗೆ ಹೊಂಟಾಳ. ಏನಾರ ತೋರಿ ಚೀಟಿಗೆ. ಅಳಬೇಡ, ಭಾಳ ಅಳಬೇಡ ಯವ್ವ.
ಅಲ್ಲೇ ಹೋಗ್ಲಿ ಗಾಡ್ಯಾಗ ಇಲ್ಲ ಹೋಗಲೇ.
ಪತ್ತಾರ.
ಚೀಲ ತೊಗೊಂಬನ್ನಿ.
ಏ ಸಣ್ಣ ಹೋಗಿ ಮಾಡ್ಮೇಲೆ ಎಲ್ಲ ಬ್ಯಾಗ್ ಹೋಗಿ ಹೋಗಿ.
ಕನ್ನೆ ಐತಿ ನೋಡಿ ಇಲ್ಲೊಂದು ಕನ್ನೆ.
ಈಗ ಹುಡ್ಕ್ಯಾಡ್ಕೊಂತಂತು ಈಗ.
ಯಾರಿಗಾರ ಬೇಕಾದ್ರೆ ತೋರಿ.
ಇವ್ರದನ ನಮ್ಮ ಸರ್ಪಂಚ್ ಇಲ್ಲಿ ಅದಾನ ಎಲ್ಲ. ಈಗ ಸಣ್ಣ ಹದಿನೆಂಟು ಹದಿನೆಂಟು ವರ್ಷ.
ಹೇಳವ್ರು ಹೇಳವ್ರು ಅಂತ ನೋಡಿವ್ರು.
ಸಕ್ಕ ಸರ್ಗಿ ಇದು ಪಂಡ್ರಪುರದ ಜಗ್ ಆಡ್ತಾರ ನೋಡಿದು.
ಹ್ಞೂ ವೇಷಗಾರರು ಅಂತ ನೋಡು. ಹನುಮಂತ, ನಾರದ, ತಬ್ಲ.
ಫೋನ್ ಚಾರ್ಜರ್ ನಿಂದ ಫೋನ್ ಚಾರ್ಜ್ ಇಲ್ದೈತನ.
ಇದೆ ಹಾಂ ಎತ್ತ.
ಹಿಂಗ ಇರ್ಬೇಕು ಮನಿ ಈಗ. ಆರಾಮಿಲ್ರಿ ಧನ್ಯರ.
ಇಲ್ಲಿ ಅದ ನೋಡ ಅನ್ನವ ಇವನ ಅಪ್ಪರ ಅಂತೇಳಿ. ಸರಿ ಸರಿ ಸರಿ.
ಎಮ್ಮೆ ಆಕಳ.
ಸಗಣಿ. ಯಾ ಈ ಎತ್ತ ಎತ್ತ ಎಮ್ಮಿಗೊಡ್ನಂಗೆ ಯಾವ ಇಲ್ಲ ಬಿಡಪ್ಪ. ರಿಯಲ್ ಇರು ಇವ.
ಅವ್ರ ಏನೋ ಕುಟ್ಟಾಕಂತಾರ. ಇವ ಏನ್ ಹೊತ್ತನೋ ಮಾರಿ ಇವ.
ಗೌಡ ಅಲ್ಲೇ ತಮ್ಮ ಗೌಡ.
ಕಂಬದ ಮೇಲೆ ಕಟ್ಟ್ಯಾರ.
ನೋಡಿದೆ.
ಮಂಗೆ ಬಂತಲ್ಲ ಒಳಗ. ರೊಟ್ಟಿ ನೋಡು ಮಾರಾಯ.
ಹಾಂ. ರೊಟ್ಟಿ ನೋಡಲ್ಲಿ, ಹಿಟ್ಟು ನೋಡು ಅದನ್ನ.
ಏ, ವಿಡಿಯೋ ಮಾಡಕತ್ತಿಲ್ಲ ಹರ್ಸಿಕೆ.
ಫೋಟೋ ಹೊಡಿ.